ನಮಸ್ತೆ ಎಲ್ರಿಗೂ. ನೋಡಿ, ಇಲ್ಲಿ ಒಂದು ಪುಟಾಣಿ ಲಂಗ ಬ್ಲೌಸ್ ಹೊಲಿತಾ ಇದ್ದೀನಿ ನಾನಿವತ್ತು. ಇದಕ್ಕೆ ಬೆಲ್ಟಿಗೆ ಈ ಪೀಸ್ ತೊಗೊಂಡಿರೋವಂಥದ್ದು. ಇದನ್ನು ನ್ಯಾಚ್ ಮಾಡಿಕೊಂಡು ಸೈಡ್ ಹೊಲ್ಕೊಂಡು ಸೈಡ್ಗೆ ಇಟ್ಟಿದ್ದೀನಿ. ಈಗ ಲಂಗ ಪೀಸ್ ಏನು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ ಅದನ್ನು ನ್ಯಾಚ್ ಮಾಡಿಕೊಂಡು ಅದರಲ್ಲೂ ಸೈಡು ಸ್ವಲ್ಪ ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ, ಆಯಿತಾ? ಅಟ್ಯಾಚಿಂಗ್ ಪಾರ್ಟ್ ಏನು ಬರುತ್ತೆ ಅಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಇವಾಗ ಅಟ್ಯಾಚ್ ಮಾಡ್ತಾ ಹೋಗ್ತೀನಿ ನೋಡಿ. ಫಿಲ್ಟ್ ಹಾಕಬೇಕಾದ್ರೆ ನಮಗೆ ಯಾವ ಮೆಜರ್ಮೆಂಟ್ ಬೇಕೋ ಆ ಮೆಜರ್ಮೆಂಟ್ಗೆ ಫಿಲ್ಟ್ ಹಾಕ್ಕೊಳ್ತಾ ಹೋಗಬೇಕಾಗತ್ತೆ, ಅಂದರೆ ನೆರಿಗೆಗಳನ್ನ ಹಾಕ್ಕೊಳ್ತಾ ಹೋಗಬೇಕಾಗತ್ತೆ. ನೀವು ಮೆಜರ್ಮೆಂಟ್ ಇಟ್ಕೊಂಡು ನೆರಿಗೆಗಳನ್ನ ಹಾಕ್ಕೊಳ್ಳಿ. ನಾನಿಲ್ಲಿ ನನ್ನ ಕಣ್ಣಳತೆಯಲ್ಲೇ ಹಾಕ್ಕೊಂಬರ್ತಾ ಇದ್ದೀನಿ, ಯಾಕಂದ್ರೆ ನಂಗೆ ಮೆಜರ್ಮೆಂಟ್ ಗೊತ್ತಾಗುತ್ತೆ. ನೀವು ನೋಡ್ಬೋದು ಎಲ್ಲ ಈಕ್ವಲಾಗಿ ತೊಗೊಂಬರ್ತಾ ಇದ್ದೀನಿ ನಾನು. ಬಟ್ ನೀವು ಹಾಕಬೇಕಾದ್ರೆ ನೀವು ಒಂದು ಟೇಪಲ್ಲಾಗಿರ್ಬೋದು ಅಥವಾ ಏನಾದರೂ ಒಂದು ಸ್ಟಿಕ್ಕು ಆ ಥರ ಏನಾದರೂ ಒಂದು ಮೆಜರ್ಮೆಂಟ್ ಇಟ್ಕೊಂಡು ಅದನ್ನು ಅಟ್ಯಾಚ್ ಮಾಡ್ತಾ ಬನ್ನಿ. ಅಲ್ಲಿ 3 ಫಿಲ್ಟ್ಗಳಿರುತ್ತಲ್ಲ, ಆ ಎಲ್ಲ ಫಿಲ್ಟ್ಗಳನ್ನ ಮ್ಯಾಚ್ ಮಾಡಿಕೊಂಡು ನಾನು ಲಂಗಕ್ಕೂ ಪೀಸಿಗೂ ನಾನು ಫಿಲ್ಟ್ ಮಾಡಿರ್ತೀನಿ, ಮತ್ತು ಅದು ಬೆಲ್ಟ್ ಪೀಸ್ಗೂ ಒಂದು ನ್ಯಾಚ್ ಹೊಡೆದಿರ್ತೀನಿ. ಅದನ್ನು ಮ್ಯಾಚ್ ಮಾಡಿಕೊಂಡು ನಾನಿಲ್ಲಿ ಅಟ್ಯಾಚ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ಅದನ್ನು ಫೋಲ್ಡಿಂಗ್ ಕೊಟ್ಟರೆ ನೋಡಿ ಫಿನಿಶ್ ಆಗೋಯ್ತು. ಲಂಗ ವೆರಿ ಸಿಂಪಲ್ ಆಗಿರುತ್ತೆ, ಸ್ಕರ್ಟ್ ಅಷ್ಟು ಕಷ್ಟ ಏನಿರೋದಿಲ್ಲ ನಿಮಗೆ, ತುಂಬ ಈಸಿಯಾಗಿ ಫಿನಿಶಿಂಗ್ ಮಾಡ್ಬೋದು. ನೆಕ್ಸ್ಟ್ ಇವಾಗ ಅದನ್ನು ಫೋಲ್ಡ್ ಮಾಡಿ ಸೈಡು ಡಬಲ್ ಫೋಲ್ಡಿಂಗ್ ಕೊಟ್ಟು ಒಂದು ಸ್ಟಿಚ್ ಹಾಕಬೇಕು. ಮತ್ತು ಇನ್ನೂ ಒಂದು ಸಾರಿ ಇನ್ನೊಂದು ಫೋಲ್ಡಿಂಗ್ ಕೊಟ್ಟು ಇನ್ನೊಂದು ಸ್ಟಿಚ್ ಹಾಕಿದ್ರೆ ನಿಮಗೆ ಓವರ್ಲಾಕ್ ಮಾಡೋ ಅಗತ್ಯ ಇಲ್ಲ, ಕ್ಲೀನಾಗಿ ಇರುತ್ತೆ. ಅದು ಸ್ಟಿಚ್ ಏನು ಓಪನ್ ಆಗೋಲ್ಲ, ಥ್ರೆಡ್ ಏನೂ ಬರಲ್ಲ ಪೀಸಿಂದ. ಸೊ ಇಲ್ಲಿಗೆ ನಮಗೆ ಫಿನಿಶ್ ಲಂಗ ಇಷ್ಟ. ಇದಕ್ಕೊಂದು ಟೈಯಿಂಗ್ ಹಾಕ್ಕೊಂಡ್ರೆ ಮುಗೀತು, ಲಂಗ ಮುಗೀತು. ಈಗ ಬ್ಲೌಸ್ಗೆ ಹೋಗೋಣ ನಾವು. ಬ್ಲೌಸ್ ನೋಡಿ, ನಾನು ಸಿಂಗಲ್ ಪೀಸ್ ಅಷ್ಟೇ ಕಟ್ ಮಾಡಿರೋದು, ನಾನೆಲ್ಲೂ ಓಪನ್ ಮಾಡಿಲ್ಲ. ಅದಕ್ಕೆ ಮೇಲೆ ಕೆಳಗಡೆ ಬಾರ್ಡ್ರ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು, ಇದು ಯುನಿಕಾಗಿ ಮಾಡಿರೋವಂಥದ್ದು. ಇನ್ಸೈಡಿಂದ ನಾನು ಬಾರ್ಡ್ರ್ ಅಟ್ಯಾಚ್ ಮಾಡಿ ಅದಕ್ಕೆ ಕಿನಾರಿ ಹೊಡೆದು ಇವಾಗ ಟಾಪ್ ಸೈಡ್ಗೆ ಅದು ಫೋಲ್ಡಿಂಗ್ ಕೊಡ್ತಾಯಿದ್ದೀನಿ. ಟಾಪ್ ಸೈಡಿಗೆ ಬಾರ್ಡ್ರ್ ಬರೋ ಥರ ಈಗ ನಾನು ಫೋಲ್ಡಿಂಗ್ ಕೊಟ್ಟಿದ್ದು ಒಂದು ಸೈಡು. ನೀಟಾಗಿ ಯಾವಾಗಲೂ ಅಷ್ಟೇ ಸ್ಟಿಚಿಂಗು ನೀಟಾಗಿರಬೇಕು, ಫಿನಿಶಿಂಗ್ ಆವಾಗಲೇ ನಿಮಗೆ ಚೆನ್ನಾಗಿ ಕಾಣಿಸೋದು. ಟಾಪ್ ಸೈಡು ಫಿನಿಶಿಂಗ್ ಕೊಟ್ಟ ಮೇಲೆ ನೆಕ್ಸ್ಟ್ ಇವಾಗ ನೀವು ಮತ್ತೆ ನಾನು ಅದನ್ನು ಕಟ್ಟಿಂಗ್ ಮಾಡಿ ಇನ್ನೊಂದು ಸೈಡೂ ಸೇಮ್ ಅದೇ ರೀತಿ ಬಾರ್ಡ್ರನ್ನ ಅಟ್ಯಾಚ್ ಮಾಡ್ಕೋತೀನಿ. ಬಾರ್ಡ್ರು ಅಟ್ಯಾಚ್ ಮಾಡಬೇಕಾದ್ರೆ ಈಗಲೂ ಅಷ್ಟೇ ನಾನು ನೋಡಿ ಉಲ್ಟಾ ಹಾಕ್ಕೊಂಡು ಬಾರ್ಡ್ರನ್ನೂ ಸಹ ಉಲ್ಟಾ ಹಾಕಿ ನಾನು ಪೀಸ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಈಗ ಯಾವಾಗಲೂ ಅಷ್ಟೇ ಮೆಜರ್ಮೆಂಟ್ ಔಟ್ ಆಗಬಾರ್ದು. ಮೆಜರ್ಮೆಂಟು ಔಟ್ ಆಗದೆ ಇರೋ ಥರ ನಾವು ಏನು ಮೆಜರ್ಮೆಂಟ್ ತೊಗೊಂಡಿರ್ತೀವಿ ಅದಕ್ಕೆ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಆವಾಗ ಅದು ಬ್ಯಾಲೆನ್ಸ್ ಆಗೋಲ್ಲ. ಸ್ಟಿಚಿಂಗಲ್ಲಿ ಮೇಯ್ನ್ ಇಂಪಾರ್ಟೆಂಟು ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಫಿನಿಶಿಂಗ್ ನೀವು ಹೆಂಗೆ ಕೊಟ್ಟರೆ ಅಷ್ಟು ಚೆನ್ನಾಗಿ ನಿಮಗೆ ಸ್ಟಿಚಿಂಗು ಔಟ್ಪುಟ್ ಬರುತ್ತೆ, ಆಯಿತಾ? ಸೊ ಇವಾಗ ಕಿನಾರಿ ಕಂಪ್ಲೀಟ್ ಆಯಿತು ನೋಡಿ. ಬಾರ್ಡ್ರು ನಾನು ಮತ್ತೆ ಫೋಲ್ಡಿಂಗ್ ಕೊಟ್ಟು ಟಾಪ್ ಸೈಡು ಮತ್ತು ಬಾಟಮ್ ಸೈಡು ಎರಡೂ ಸೈಡು ನಾನು ಬಾರ್ಡ್ರ್ ಅಟ್ಯಾಚ್ ಮಾಡಿದ್ದೀನಿ. ನಾನು ಬೇರೆ ಏನೂ ಕಟ್ಟಿಂಗ್ ಮಾಡಿಲ್ಲ, ಸ್ಟ್ರೈಟಾಗಿ ತೊಗೊಂಡಿದ್ದೀನಿ. ಇದೊಂದು 1 ಇಯರ್ ಬೇಬಿಗೆ ಸ್ಟಿಚ್ ಮಾಡ್ತಾ ಇರೋವಂಥದ್ದು, ಒಂದೇ ಸೈಡ್ ಓಪನ್ ಇರೋದು. ಅಲ್ಲೂ ನಾನು ಟೈಯಿಂಗ್ ಹಾಕ್ತಾಯಿದ್ದೀನಿ.
ಅದಾದಮೇಲೆ ಇಲ್ಲಿ ಮೆಷರ್ಮೆಂಟ್ನ ನಾನು ನೋಡಿಕೊಂಡು ಸೈಡಲ್ಲಿ ಸ್ಟಿಚ್ ಮಾತ್ರ ಮಾಡ್ಕೋತೀನಿ. ಈಗ ಫಿನಿಶಿಂಗ್ ಕೊಡಬೇಕಲ್ವ ಬ್ಯಾಕ್ ಸೈಡು ಥ್ರೆಡ್ಡು ನಾವು ಟೈಯಿಂಗ್ ಹಾಕೋದಕ್ಕೂ, ಅದಕ್ಕೆ ನಾನು ಲೂಪ್ ಮಾಡ್ಕೋತಾ ಇರೋದು ಇದನ್ನು. ಇದನ್ನು ಡಬಲ್ ಸ್ಟಿಚ್ ಮಾಡಿಕೊಂಡು ಪಿನ್ನಲ್ಲಿ ಸಪೋರ್ಟ್ ತೊಗೊಂಡು ನಾನು ಅದನ್ನು ಉಲ್ಟಾ ಮಾಡ್ತಾಯಿದ್ದೀನಿ. ನಾನು ಲೂಪ್ ಏನು ರೆಡಿ ಮಾಡ್ತಾಯಿದ್ದೀನಲ್ಲ, ಇದಕ್ಕೆ ಪಿನ್ನ ಹಾಕ್ಕೊಂಡು ಅದನ್ನು ಉಲ್ಟಾ ತೊಗೊಂಡೆ. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನನಗೆ ಒಂದು ಸೈಡ್ ನಾನು 4 ಬರೋ ಥರ ಮೆಜರ್ಮೆಂಟ್ ನೋಡ್ಕೊಂಡು ಹಾಕೋತಾ ಇದ್ದೀನಿ. ಒಂದು ಸೈಡ್ಗೆ 4, ಇನ್ನೊಂದು ಸೈಡ್ಗೆ 4, 8 ಪೀಸ್ ಮಾತ್ರ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ನಾನು ಅಟ್ಯಾಚ್ ಮಾಡಲ್ಲ, ಅಲ್ಲಿ ಓಪನ್ ಬಿಡಬೇಕು ಆ್ಯಕ್ಚುಲಿ, ಇಲ್ಲಾಂದರೆ ಅದು ನೀಟಾಗಿ ಕೂತ್ಕೊಳ್ಳಲ್ಲ. ಅದಕ್ಕೆ ಸೇಮ್ ನಾನು ಒಂದು ಸೈಡ್ ಏನೋ ಅಟ್ಯಾಚ್ ಮಾಡಿದ್ದೀನಿ, ಅದನ್ನು ಆಪೋಸಿಟ್ ಸೈಡ್ ಮಾರ್ಕ್ ಮಾಡಿಕೊಂಡು ಸೇಮ್ ಮೆಜರ್ಮೆಂಟ್ಗೆ ನಾನು ಪೀಸನ್ನು ಅಟ್ಯಾಚ್ ಮಾಡಿಕೊಡ್ತಾ ಬರ್ತಾಯಿದ್ದೀನಿ. ನೋಡಿ, ನಾನು ಒಂದೇ ಸರಿ ಅದು ಫಿನಿಶಿಂಗ್ ಕೊಡಬೇಕು ಅಂತ ಹೇಳಿ ಫಸ್ಟು ಇದನ್ನು ಈ ಲೂಪನ್ನು ಹಾಕ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಪೀಸ್ ತೊಗೊಂಡು ಒಂದು ಚಿಕ್ಕದಾಗಿ ಇದು 1 ಇಂಚಷ್ಟು ಪೀಸ್ ತೊಗೊಂಡು 1.5 ಇಂಚಷ್ಟು ಪೀಸ್ ತೊಗೊಂಡು ಅದನ್ನು ಫಿನಿಶಿಂಗ್ ಕೊಡ್ತಾಯಿದ್ದೀನಿ. ಈಗ ಫೋಲ್ಡಿಂಗ್ ಕೊಡ್ತೀನಿ. ಅಲ್ಲಿಗೆ ಕಂಪ್ಲೀಟ್ ಆಗಿಬಿಡುತ್ತೆ. ನಮಗೆ ಉಕ್ಸು ಆ ಥರ ಏನೂ ಎಕ್ಸ್ಟ್ರಾ ವರ್ಕು ಏನೂ ಇರೋದಿಲ್ಲ. ಆಮೇಲೆ ಮಕ್ಳಿಗಲ್ವ, ಇದು 1 ಇಯರ್ ಬೇಬಿ ಆಗಿರೋದ್ರಿಂದ ಅದು ಉಕ್ಸ್ ಏನಾದರೂ ಇದ್ದರೆ ಅದಕ್ಕೆ ಒತ್ತೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ಉಕ್ಸ್ ಹಾಕಿಲ್ಲ ಹಿಂದೆ, ಯಾಕಂದರೆ ಮಲ್ಲಿಗೆ ಇರ್ತಾರೆ ಜಾಸ್ತಿ. ಸೊ ಅವಾಗ ಒತ್ತುತ್ತೆ ಅಂತ ಹೇಳಿ. ಅದಿನ್ನೂ 1 ಇಯರ್ ಬೇಬಿ ಕೂಡ ಅಲ್ಲ, ಇನ್ನೂ ಚಿಕ್ಕ ಪಾಪು, ಅದಕ್ಕೋಸ್ಕರ ಈ ಥರ ಫಿನಿಶಿಂಗ್ ಕೊಡ್ತಾ ಇರೋವಂಥದ್ದು. ಈಗ ಆಲ್ಮೋಸ್ಟ್ ಇದು ಫಿನಿಶಿಂಗ್ ಆಗೋಗ್ಬಿಟ್ಟಿದೆ, ಎರಡೂ ಸೈಡು ಮುಗಿತಾ ಬಂತು. ಫಿನಿಶಿಂಗ್ ಮುಗಿದ್ಮೇಲೆ ಇವಾಗ ನಾನು ಇದಕ್ಕೆ ಥ್ರೆಡ್ ಹಾಕಬೇಕು. ಮೆಜರ್ಮೆಂಟ್ ಅದಕ್ಕೂ ಮುಂಚೆ ಸೈಡಲ್ಲಿ ಇದು ಎಕ್ಸ್ಟ್ರಾ ಮೆಜರ್ಮೆಂಟ್ ಇತ್ತು ಅಂತ ಹೇಳಿ ನಾನು 1 ಇಂಚು ಸ್ಟಿಚ್ ಹಾಕಿದ್ದೀನಿ. ಇದನ್ನು ಮತ್ತೆ ಬಿಚ್ಕೊಬೋದು ಬೇಕು ಅಂತಂದರೆ, ಮಗು ದೊಡ್ಡದಾಯಿತು ಅಂತಂದರೆ ಬಿಚ್ಕೋಬಹುದು. ಸ್ಟಿಚಿಂಗ್ ಹಾಕಬೇಕಾದ್ರೆ ಮೆಜರ್ಮೆಂಟ್ ನೋಡಿ ಹಾಕೋಬೇಕು, ಸ್ಟ್ರೈಟ್ ಸ್ಟಿಚ್ ಬರಬೇಕು. ಸ್ಟಿಚಿಂಗ್ ಕಲಿಬೇಕಂದ್ರೆ, ಫಿನಿಶಿಂಗ್ ಬೇಕಂದರೆ ಫಸ್ಟು ಸ್ಟಿಚ್ ಮಾಡೋದು ಚೆನ್ನಾಗಿ ಕಲಿಬೇಕು, ಆಯಿತಾ? ಸೊ ಇವಾಗ ನಾನು ಸ್ಲೀವು ನೀವು ನೋಡ್ಬೋದು, ಸೈಡು ಒಂಥರ ಸ್ಲೀವ್ ಥರ ಕಟ್ ಮಾಡ್ಕೊಂಡು ಲೀವ್ಸ್ ಥರ ಕಟ್ ಮಾಡಿದ್ದೀನಿ ನಾನು ಇದನ್ನು. ಇದು ಸೈಡ್ ಫಿನಿಶಿಂಗ್ ಕೊಡ್ತಾಯಿದ್ದೀನಿ ನಾನೀಗ, ಆಯಿತಾ? ಸೈಡ್ ಎರಡೂ ಸೈಡು ಫೋಲ್ಡ್ ಮಾಡಿಕೊಂಡೆ. ಈಗ ನೆಕ್ಸ್ಟು ಜಸ್ಟ್ ಒಂದು ದೊಡ್ಡ ಸ್ಟಿಚ್ ಇಟ್ಕೊಂಡು ಸುಮ್ಮನೆ ಎಡ್ಜಲ್ಲಿ ಒಂದು ಹೊಲಿಗೆ ಹಾಕ್ಕೊಂಬಂದಿದ್ದೀನಿ. ಆ ದಾರ ಎಳೆದ್ರೆ ಅದು ಫಿಲ್ಟ್ ಥರ ಬರುತ್ತೆ. ನೋಡಿ ಎಷ್ಟು ನೀಟಾಗಿ ಪಫು ಮಾಡ್ತಾಯಿದ್ದೀನಿ ನಾನು. ಎರಡೂ ಸೈಡನ್ನ ಜಸ್ಟ್ ಒಂದು ಎಲೆ ಥರ ಕಟ್ ಮಾಡ್ಕೊಂಡಿರೋದು ಅಷ್ಟೇ ಪೀಸ್ನ, ಅದನ್ನು ಪಫ್ ಥರ ಮಾಡ್ತಾಯಿದ್ದೀನಿ. ಆ ದಾರನ ನಾನು ಅದು ದೊಡ್ಡ ಸ್ಟಿಚ್ ಇಟ್ಕೊಂಡು ನಾವು ಸ್ಟಿಚ್ ಮಾಡಿಕೊಂಡಾಗ ದಾರನ ಎಳೆದ್ರೆ ಬರುತ್ತೆ ಈಸಿಯಾಗಿ. ಆ ಥರ ಮಾಡಿಕೊಂಡು ಈ ಸ್ಲೀವ್ಸ್ನ ನಾನಿಲ್ಲಿ ರೆಡಿ ಮಾಡಿರುವಂಥದ್ದು. ಇದು ಲೈಕ್ ಪುಟಾಣಿ ಪಫ್ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡ್ಬೋದು, ಅದು ಪುಟ್ ಪುಟಾಣಿಯಾಗಿರೋದಕ್ಕೂ ಅದಕ್ಕೂ ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ. ಅಷ್ಟು ಚೆನ್ನಾಗಿ ಬಂದಿತ್ತು ಪಫು. ನನಗಂತೂ ತುಂಬಾ ಇಷ್ಟ ಆಯಿತು ಆ ಪಫು.
ಲಾಸ್ಟ್ಗೆ ಇನ್ನೊಂದು ಸರಿ ಎಲ್ಲ ಎಳ್ದಿದ್ದೆಲ್ಲ ಆದಮೇಲೆ ಇನ್ನೂ ಒಂದೊಂದು ಸ್ಟಿಚ್ ಅದ್ರ ಮೇಲೆ ಹಾಕಬೇಕಾಗುತ್ತೆ. ಯಾಕಂದರೆ ಅಕಸ್ಮಾತ್ ಥ್ರೆಡ್ ಕಟ್ ಆಯಿತು ಅಂತಂದರೆ ಮತ್ತೆ ಓಪನ್ ಆಗಿಬಿಡುತ್ತೆ. ಸೊ ಹಾಗಾಗಿ ಎಲ್ಲ ನೀಟಾಗಿ ಸೆಕ್ಯೂರ್ ಮಾಡಿ ಥ್ರೆಡ್ಡೆಲ್ಲ ಕಟ್ ಮಾಡಬೇಕು. ಕಟ್ಟಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಅದು ಈಕ್ವಲ್ ಆಗಿದೆಯಾ ಸ್ಲೀವು ಅಂತಲೂ ನೋಡ್ಕೋಬೇಕಾಗುತ್ತೆ. ಎರಡು ಸ್ಲೀವು ಈಕ್ವಲ್ ಆಗಿದೆಯಾ. ಈಗ ನೆಕ್ಸ್ಟು ನಾನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಅಟ್ಯಾಚ್ ಮಾಡಬೇಕಾದ್ರೆ ಮೆಜರ್ಮೆಂಟ್ ನೋಡಿಕೊಂಡು ಅಟ್ಯಾಚ್ ಮಾಡಬೇಕು ಯಾವಾಗಲೂ ಅಷ್ಟೇ. ಅಟ್ಯಾಚ್ ಮಾಡಬೇಕಾದ್ರೆ ನೀವೇನಾದರೂ ಮೆಜರ್ಮೆಂಟ್ ನೆಗ್ಲೆಕ್ಟ್ ಮಾಡಿದ್ರಿ ಅಂತ ಹೇಳಿದ್ರೆ ಅದು ನೀಟಾಗಿ ಕೂತ್ಕೊಳ್ಳೋದಿಲ್ಲ. ಎರಡೂ ಸೈಡು ಈವನ್ನಾಗಿ ಬರಬೇಕು. ಲೆಂತ್ ಆಗಿರ್ಬೋದು, ಅದು ವಿಡ್ತ್ ಆಗಿರ್ಬೋದು, ಎಲ್ಲ ಸೇಮ್ ಮೆಜರ್ಮೆಂಟ್ ಎರಡೂ ಪಫ್ಫೂ ನೋಡಿಕೊಂಡು ಅಟ್ಯಾಚ್ ಮಾಡಬೇಕು. ಫ್ರಂಟು ಬ್ಯಾಕಿಗೆ ಅದು ನೀಟಾಗಿ ಕೂತ್ಕೊಳ್ಳೋ ಥರ ಅಟ್ಯಾಚ್ ಮಾಡಬೇಕಾಗತ್ತೆ. ಆವಾಗ ಅದು ತುಂಬ ನೀಟಾಗಿ ಬರೋ ಅಂಥದ್ದು.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್.
ಈಗ ಆಲ್ಮೋಸ್ಟು ಪಫ್ ಅಟ್ಯಾಚ್ ಮಾಡಿದ್ದಾಯಿತು. ಎರಡೂ ಸೈಡು ನಾನು ಫ್ರಂಟು ಮತ್ತು ಬ್ಯಾಕು ಎರಡೂ ಸೈಡು ಸಹ ಮೆಜರ್ಮೆಂಟ್ ತೊಗೊಂಡು ಪಫನ್ನು ಅಟ್ಯಾಚ್ ಮಾಡಿದ್ದೀನಿ. ಅದನ್ನು ಬೇಕಂದರೆ ಮಗು ದೊಡ್ಡದಾದರೆ ಅದನ್ನು ಬಿಚ್ಚಿ ಮತ್ತೆ ಮೇಲಕ್ಕೆ ಮತ್ತೆ ಲೂಸಾಗಿ ಅಟ್ಯಾಚ್ ಮಾಡ್ಕೊಳ್ಳೋ ಥರ ಮಾಡಿದ್ದೀನಿ. ಇವಾಗ ನೆಕ್ಸ್ಟು ಥ್ರೆಡ್ಡು ತೊಗೊಂಡು ಆ ಹಿಂದೆಗಡೆ ನಾವೇನು ಟೈಯಿಂಗಿಗೆ ಮಾಡಿದ್ವಲ್ಲ, ಅದು ಇಂಟು ಮಾರ್ಕ್ ಥರ ಆ ಥ್ರೆಡ್ಡನ್ನು ಹಾಕ್ಕೊಡ್ತಾ ಬರಬೇಕು. ಅದಕ್ಕೊಂದು ಕುಚ್ಚು ಹಾಕಿದ್ರೆ ಮುಗೀತು. ನೋಡಿ, ಲಂಗ ಬ್ಲೌಸ್ ಎಷ್ಟು ಸಿಂಪಲಾಗಿ ರೆಡಿ ಆಗೋಯ್ತಲ್ವ. ಸೊ ಇದ್ರ ಔಟ್ಪುಟ್ ನೀವು ಇವಾಗ ನೋಡ್ಬೋದು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.